ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಮಾಡೋದೇ ಇಲ್ಲ ಅಲ್ಲ ಡಾಕ್ಟರ್ ಮಾಡೋದೇ ಇಲ್ಲ ಅವನ ಯಾವನೋ ಒಬ್ಬ ಇಟ್ಟಿರ್ತಾರೆ ಅದಕ್ಕೋಸ್ಕರ ಅದೊಂದು ಕಾಲ ಇತ್ತು ನಾವ್ ಹೇಳ್ತಿರೋದೊಂದೆಲ್ಲ ಕಾಲ ಇತ್ತು ಈಗ ಬದಲಾವಣೆ ಆಗಿದೆ ಕಾಲ ಈಗ ಹೆಣ್ಮಕ್ಳು ಮೆಡಿಸಿನ್ಸ್ ಮೆಡಿಸಿನ್ಸ್ಗೆ ಎರಡು ಕೋಟಿ ಮೂರ್ ಕೋಟಿ ಡೊನೇಷನ್ ಕೊಟ್ಟು ಸೇರ್ಕೋತಾ ಇದಾರೆ ಟ್ಯಾಗ್ಲೈನ್ ಏನು ಅಂದ್ರೆ ಇಲ್ಲಿ ನಿಮ್ಮ ಹೆಣವನ್ನು ನೀಟಾಗಿ ಕುಯ್ದು ನೀಟಾಗಿ ಪ್ಯಾಕ್ ಮಾಡಿ ಕೊಡಲಾಗುವುದು ಅಂತ ಅಂದ್ರೆ ಫೋರೆನ್ಸಿಕ್ ಸೈನ್ಸಸ್ ಇನ್ಕ್ರೀಸ್ಡ್ ಇಟ್ಸ್ ಇಟ್ ಮೊದ್ಲೊಂದ್ ಕಾಲ ಇತ್ತು ನೀವು ಹೇಳ್ದಂಗೆ ಈಗ ಅದೆಲ್ಲ ಇರಲ್ಲ ಈಗೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಫಾರ್ಮಾಲ್ ಡಿ ಅಂತ ಒಂದು ಬರುತ್ತೆ ಆ ಫಾರ್ಮಾಲ್ ಡಿ ನ ಸಿಂಪಡಿಸ್ತಾರೆ ಡೆಡ್ ಬಾಡಿಗೆ ಅದನ್ನ ಸಿಂಪಡಿಸಿದಾಗ ಡೆಡ್ ಬಾಡಿ ಮೇಲ್ಗಡೆ ಇರ್ತಕ್ಕಂಥದ್ದೆಲ್ಲ ನಾನು ಬ್ಯಾಕ್ಟೀರಿಯಾ ಸತ್ತೋಗ್ಬಿಡುತ್ತೆ ಅದರಿಂದ ಸ್ಮೆಲ್ಲಿಂಗ್ ಕಡಿಮೆ ಆಗುತ್ತೆ ಮತ್ತೆ ಎಕ್ಸಾಸ್ಟ್ ಫ್ಯಾನ್ಸ್ ಮತ್ತೆ ಸಕ್ಕರ್ಸ್ ಹಾಕಿರ್ತಾರೆ ಅಷ್ಟೆಲ್ಲ ಗಲೀಜ್ ಆಗೋದಿಲ್ಲ ಬಹಳ ನೀಟಾಗಿ ಆಗುತ್ತೆ ಇದೆಲ್ಲ ನಾನು ಏನೋ ಪೋಸ್ಟ್ ಮಾರ್ಟಮ್ ಎಲ್ಲ ಬಿಗಿನಿಂಗ್ ನಲ್ಲಿ ಒಂದಿನ ಎರಡು ದಿನ ಕಷ್ಟ ಆಗುತ್ತೆ ಅದು ಆ ವಾಸನೆ ತಕೊಂಡು ಆ ಅದನ್ನೆಲ್ಲ ಕೆಲಸ ಮಾಡೋದಕ್ಕೆ ಮಾಸ್ಕ್ ಗೀಸ್ಕು ಎಲ್ಲ ಹಾಕೊಂಡಿರ್ತಾರೆ ಎಷ್ಟೇ ನೀವು ಮಾಡಿದ್ರು ಕೂಡ ವಾಸನೆ ಬಂದೇ ಬರುತ್ತೆ ಐ ಹವ್ ಅಟೆಂಡ್ ಇಟ್ ದಿ ಪೋಸ್ಟ್ ಮಾರ್ಟಮ್ ದೇರ್ ಫೋರ್ ಐ ನೋ ಇಟ್ ಆ ವಾಸನೆಗೆ ಮತ್ತೆ ಮನುಷ್ಯನಲ್ಲಿ ಇರತಕ್ಕಂತ ಒಂದ್ ಭಾವನೆ ಇರುತ್ತೆ ಕುಯ್ಯೋದು ಅಂತಂದ್ರೆ ಅಹಿಂಸೆ ಅಂತ ಆದ್ರೆ ಅಲ್ಲಿ ಹಾಕಿದ್ದಾರೆ ನೋಡಿ ವಿಕ್ಟೋರಿಯಾ ಆಸ್ಪತ್ರೆ ನಲ್ಲಿ ಪೈನ್ಲೆಸ್ ಸರ್ಜರಿ ಅಂತ ಹಾಕಿದ್ದಾರೆ ವಾಟ್ ಇಸ್ ಎ ಪೋಸ್ಟ್ ಮಾರ್ಟಮ್ ಅಂದ್ರೆ ಇಟ್ಸ್ ಎ ಸರ್ಜರಿ ಅಂತ ಬಟ್ ಇಟ್ ಈಸ್ ಆಫ್ ಎ ಗ್ರೇಟ್ ಯೂಸ್ ಫಾರ್ ದಿ ಈ ನಮ್ಮ ಅಪ್ರಿಸಿಯೇಷನ್ ಆಫ್ ಎವಿಡೆನ್ಸ್ಗೆ ತುಂಬಾ ಅನುಕೂಲಗಳ್ ಆಗುತ್ತೆ ಒಂದ್ಸತಿ ಯಾವಾಗ್ಲಾರು ಬಂದಾಗ ಇದೆಲ್ಲ ಜೂರಿಸ್ಟಿಕ್ಷನ್ ಮಗುಗಳೇ ಪ್ಯೂರ್ ಸಿವಿಲ್ ಇದ್ದಾಗ ಖರೀದಿ ವಿಲ್ ಹ್ಯಾವ್ ಎ ಮೆಡಿಕಲ್ ಜ್ಯೂಸ್ ಜ್ಯೂಸ್ಪುಡೆನ್ಸ್ ಹೇಳಿದ್ದೀನಿ ತುಂಬಾ ಕೇಳ್ತಾ ಇದಾರೆ ಅಡ್ವೊಕೇಟ್ ಅಕಾಡೆಮಿ ನಿಂದೋ ಇಲ್ಲ ನಮ್ಮ ಶಂಕರಪ್ಪನವ್ರದ್ದು ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಅಂತಿದೆ ನೋಡಿ ಅದರೊಳಗಡೆಗೂ ಯಾವ್ದೆಲ್ಲಾರು ಅಂದ್ರೊಗಡೆ ಬಂದು ವಿತ್ ಸ್ಲೈಡ್ಸ್ ಎಲ್ಲ ಯಾವ್ದು ಏನಾಗಿರುತ್ತೆ ಅಂತ ಕ್ಲೀನ್ ಆಗಿ ಒಂದು ಒಂದೂವರೆ ತಾಸು ಎರಡು ತಾಸು ಹೇಳೋಣ ಏನ್ ಕಷ್ಟ ಇಲ್ಲ ತಿಳಿದಂತ ನಾಲ್ ನಾಲ್ಕ್ ನ ತಿಳಿದಂತ ಅಲ್ಪ ಸ್ವಲ್ಪನ ಹಂಚ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅದನ್ನ ಕಾನೂನು ದೃಷ್ಟಿಯಿಂದ ಹೆಂಗ್ ಅಪ್ರಿಷಿಯೇಟ್ ಮಾಡಬೇಕು ಟ್ರಯಲ್ ಸಂದರ್ಭದಲ್ಲಿ ಹೆಂಗ್ ಅಪ್ರಿಷಿಯೇಟ್ ಮಾಡಬೇಕು ಅದೇ ನ ಅಪ್ಲೇಟ್ ಸ್ಟೇಜ್ ಅಲ್ಲಿ ಹೇಗೆ ಅಪ್ರಿಷಿಯೇಟ್ ಆಗುತ್ತೆ ಅಂತದೆಲ್ಲ ಹೇಳೋದಿರುತ್ತೆ ಬೇಕಾದ್ರೆ ಎರಡು ಮೂರು ಸೀರೀಸ್ ಮಾಡಿದ್ರಾಯ್ತು ಒಂದು ಪ್ಲೇನ್ ಕೇಸು ಇನ್ನೊಂದು ಬೆಲಿಸ್ಟಿಕ್ಸು ಮತ್ತೊಂದು ಮತ್ತೊಂದು ಅಂತ ವಿಷ ಆದ್ರೆ ಏನು ಅಂತ ಬಹಳ ಚೆನ್ನಾಗಿದೆ ಸೈನ್ಸ್ ಎಂತ ದೇಶ ರೀ ನಮ್ದು ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಹೆಣ ಕೊಯ್ದು ಸಾಕ್ಷಿ ಸಂಗ್ರಹ ಮಾಡೋ ಅಂತಹ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಜನ ಇನ್ನೂ ಎದ್ದು ಎಚ್ಚೆತ್ಕೊಂಡಿರ್ಲಿಲ್ಲ ಅದಕ್ಕೆ ಟಾಕ್ಸಿಕಾಲಜಿ ಅಂತ ಕರೀತಾರೆ ಇವತ್ತಿಗೂ ಇದೆ ಆ ಟಾಕ್ಸಿಕಾಲಜಿನಲ್ಲಿ ಬರೇ ಅಷ್ಟೇ ಅಲ್ಲ ಅದರಿಂದ ಸಂಗ್ರಹ ಮಾಡಿದಂಥದಿಂದ ಯಾವ ವಿಷವನ್ನ ಕೊಟ್ಟಿದ್ರು ಅದು ಪ್ಲಾಂಟ್ ಬೇಸ್ಡ್ ಅನಿಮಲ್ ಬೇಸ್ಡ್ ಅಥವಾ ಸಿಂಥೆಟಿಕ್ ಅಂತ ಕಂಡುಹಿಡಿಯೋ ಮೆಥಡ್ ಇತ್ತು ಐ ವಾಸ್ ಪಾರ್ಟ್ ಆಫ್ ದಟ್ ಲೆಕ್ಚರ್ ಆರ್ಗನೈಸ್ಡ್ ಬೈ ದಿ ಹಿಮಾಚಲ್ ಪ್ರದೇಶ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬರೇಟರಿ ಮಾಡಿದ್ರು ಇಲ್ಲ ಜೈನ್ ಕಾಲೇಜ್ ನಲ್ಲಿ ಇಂಟರ್ನ್ಯಾಷನಲ್ ಸೆಮಿನಾರ್ ಅದು ಆಲ್ ಓವರ್ ವರ್ಲ್ಡ್ ದಿ ದೂರ ಜಾಯಿಂಟ್ ಅಂಡ್ ದಿ ಎಕ್ಸ್ಪರ್ಟ್ಸ್ ಫ್ರಮ್ ದಿ ಫೋರೆನ್ಸಿಕ್ ಸೈನ್ಸ್ ಜಾಯಿಂಟ್ ಅಂಡ್ ಐ ಕೋಟೆಡ್ ದಿಸ್ ತ್ರೀ ತೌಸಂಡ್ ಇಯರ್ಸ್ ಅರ್ಲಿಯರ್ ಪೀಪಲ್ ಆರ್ ಸರ್ಪ್ರೈಸ್ ಟು ನೋ ದಿಸ್ ಈಗ ಕರೆದಿದ್ದಾರೆ ಅಲ್ಲಿಗೆ ಹಿಮಾಚಲ್ ಪ್ರದೇಶಕ್ಕೆ ಬನ್ನಿ ಸರ್ ಎರಡು ದಿನ ಕಾರ್ಯಕ್ರಮ ಮಾಡಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಅಲ್ಲಿರ್ತಕ್ಕಂಥ ಡೈರೆಕ್ಟರ್ಗೆ ಫೋರೆನ್ಸಿಕ್ಸ್ ಹೆಡ್ ಮಾಡದಂತವ್ರು ಅವ್ರು ಹೇಳ್ತಾರೆ ಮೂವತ್ತೆರಡು ವರ್ಷದಲ್ಲಿ ನಾನು ಇದೇ ಮೊದಲನೇ ಸರ್ತಿ ಇದನ್ನ ಕೇಳ್ತಿರೋದು ಅಲ್ಲಿಗೆ ನಾಲೆಡ್ಜ್ ಅಲ್ಲಿ ಹೋಯ್ತು ಹಾಕಿ ಆ ತರ ಇತ್ತು ನಮ್ಮಲ್ಲಿ ಹಾಗಿದ್ದಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನ ನಾವು ಕಳ್ಕೊಂಡ್ಬಿಟ್ರು ಹಲವಾರು ಇನ್ವೆಷನ್ಸ್ ಮತ್ತೊಂದು ಮತ್ತೊಂದು ಹಾಗಾಗಿ ಆ ನಾಲೆಡ್ಜ್ ಇಲ್ಲೇ ನಿಂತೋಗ್ಬಿಡ್ಬಾರ್ದು ಯಾರೋ ಒಬ್ರು ಸಣ್ಣ ಪುಟ್ಟದಾಗ ಕಲ್ತ್ಕೊಂಡಿದ್ದಾರೆ ಅಂದ್ರೆ ಅದು ಇನ್ನೊಂದು ಕಡೆ ಹೋಗ್ಬೇಕು ಇದೆಲ್ಲ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆದ್ಮೇಲೆ ಕಲ್ತಿದ್ದು ಒನ್ ಮೇ ನಾಟ್ ಬಿ ನೆಸ ಏನೋ ಏನೋ ಮೊದಲಿಂದ ಗೊತ್ತಿತ್ತು ಅಂತ ನೋ ನೆವರ್ ಎವರ್ ಐ ಮೇಡ್ ಸಮ್ ಸ್ಟಡಿ ಆಫ್ಟರ್ ಐ ವಿಕೇಮ್ ಡಿಸ್ಟ್ರಿಕ್ಟ್ ಜಡ್ಜ್ ಫಾರ್ ಆಲ್ ದೀಸ್ ಥಿಂಗ್ಸ್ ಅಪ್ರಿಸಿಯೇಷನ್ ಹಾಗಾಗಿ ಗೊತ್ತಿರುತ್ತೆ ಎ ಇಂದ ಹಿಡಿದು ಎಡ್ಡೋರ್ಗು ಪೂರ್ತಿ ಎಲ್ಲ ವ್ಯವಸ್ಥೆ ಮಾಡಿರೋದ್ರಿಂದ ಕನ್ವಿಕ್ಷನ್ ಅಕ್ವಿಟ್ಟಲ್ಲು ಮತ್ತೊಂದು ಮಗ್ದೊಂದು ಅಪೀಲು ಎಲ್ಲ ಮಾಡಿರೋದ ಫಾಸ್ಟ್ ಆಗುತ್ತೆ ಅಷ್ಟೇ ಇನ್ನೇನಿಲ್ಲ ಹಾಗಾಗಿ ಮಾಡೋ ಅಂತದ್ ತುಂಬಾ ಇದೆ ಅವಾಗ ಹೇಳ್ತೀನಿ ಏನೇನ್ ಆಗ್ಬೇಕು ಇದು ಇರುತ್ತೆ ನೀವ್ ಹೇಳ್ದಂಗೆ ಅವರು ಆ ವಾಸನೆ ಗೊತ್ತಾಗ್ಬಾರ್ದು ಅಂತ ಬೇರೆ ವಾಸನೆ ಸ್ನಾನ ಮಾಡ್ದಲ್ಲಿ ಸೆಂಟ್ ಹೊಡ್ಕೋತೀವಲ್ಲಂಗೆ ಹೋಗ್ಲಿ ಬಿಡಿ